ಮತ್ತೆ ಇನ್ನೊಂದು ಹೇಳಿದ್ರಿ ಸರ್ ನೀವು ಅದರಲ್ಲಿ ತಾಯಿಗೆ ಸಂಬಂಧಪಟ್ಟಂತ ಸಿನಿಮಾಗಳು ಸಾಕಷ್ಟು ಬಂದ್ವು, ತಾಯಿನೇ ಜಾಸ್ತಿ ತೋರಿಸಿದ್ವಿ, ಬಟ್ ತಂದೆ ಎಲ್ಲೋ ಕಳೆದೋದ್ರು ಅಂತ.
ಹೌದು.
ಅದು ನಿಜ ಅಂತ ಕೂಡ ಅನ್ಸುತ್ತೆ ಸರ್, ಅಲ್ವಾ?
ಹೌದು ಹೌದು, ಅದು ನಿಮಗೆ ಅದೊಂದು ಸುಮಾರು ಕಡೆ ಇನ್ಸ್ಟಾಲೆಲ್ಲ ಟ್ರೆಂಡು ಆಯ್ತಲ್ಲ, ತಂದೆ ಅನ್ನೋನು ಕಳೆದೇ ಹೋದ, ಅವನಿಗೇನೂ ತಂದ್ಕೊಡ್ಲಿಲ್ಲ, ಅವ್ನಿಗೇನೂ ಮಾಡ್ಕೊಳ್ಳಿಲ್ಲ ಅಂತ.
ಹಾ, ಹೌದು ಹೌದು. ಹ್ಮ್ ಹ್ಮ್
ನನಗೆ I think ಅವನೊಬ್ಬ ಅನ್ಸಂಗ್ ಹೀರೋ ಅನಿಸ್ತು, ಅವನ ಬಗ್ಗೆ ಯಾರೂ ಮಾತಾಡ್ತಿಲ್ಲ, ಆ ಜಾಗ ಇದೆ.
ಹ್ಮ್ ಹ್ಮ್
ಆಮೇಲೆ ಈ ಕಥೆಯಲ್ಲಿ ಆ ಕಾನ್ ಆಮೇಲೆ ಕಾನ್ಫ್ಲಿಕ್ಟ್ ಚೆನ್ನಾಗಿರುತ್ತಲ್ಲ, ಅಪ್ಪನ ಜೊತೆ ಜಗಳ ಆಡ್ತಾರೆ, ಅಪ್ಪನ ಜೊತೆ ಮಾತು ಬಿಡ್ತಾರೆ, ತಾಯಿ ಜೊತೆ ಜಗಳ ಆಡೋದು, ತಾಯಿ ಜೊತೆ ಮಾತು ಬಿಡೋದು ವೆರಿ ರೇರ್,
ಹ್ಮ್ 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 ಹೌದು.
ಹೌದು,
ಅದು ನಡೆಯಲ್ಲ ಅದು.
ಹ್ಮ್
ಯಾಕಂದ್ರೆ ನಾವು ಈಗೋಲಿದ್ರೂ ಅವರೇ ಬಂದು ಕಾಂಪ್ರಮೈಸ್ ಆಗ್ಬಿಡ್ತಾರೆ ನಮ್ಗೆ.
ಹ್ಮ್ ಬಂದ್ ಮಾತು.
ಆ ಗಾಂಚ್ ಈಗ ನೀವು ಹೋಗ್ಬಿಟ್ಟು ನೀವು ಸಿಟ್ಟು ಮಾಡ್ಬಿಟ್ಟು ಊಟ ಮಾಡಲ್ಲ ಅಂತ ಹೇಳಿ, ನೀವು ಊಟ ಮಾಡೋವರೆಗೂ ಬಿಡಲ್ಲ.
ಹ್ಮ್ ಬಿಡಲ್ಲ.
ತಂದೆ ಹಂಗಲ್ಲ, ಊಟ ಮಾಡಲ್ಲ, ಬೇಡ ಹಸು ಬೆಲೆ ಗೊತ್ತಾಗತ್ತೆ ಬಿಡು ಅಂತ
ಹ್ಮ್
ಕರೆಕ್ಟ್,
ಬಿಟ್ಬಿಡ್ತಾರೆ.
ಹ್ಮ್
ಅವಾಗ ನಮ್ಗೆ ಇನ್ನೂ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ ಎದ್ಮೇಲೆ, ಹೌದಾ ನನಗೆ ರಾತ್ರಿ ಊಟ ಮಾಡೋ ಅಂತನೂ ಹೇಳಿಲ್ವಲ್ಲ
ನಿಜ.
ಹಾ, ಸಿಟ್ಟು.
ನೀನು ಅಂತ. ಈ ಕಾನ್ಫ್ಲಿಕ್ಟು ತಂದೆ ಮಗ ಅಥವಾ ಮ ಒಂದು ತಂದೆ ಮಗಳ ಮಧ್ಯೆ ಮಾತ್ರ ನಡೆಯೋಕ್ಕೆ ಸಾಧ್ಯ.
ಹೌದು ಸರ್.
ಸೊ ಅದನ್ನು ನಾನು ನನಗೆ ತುಂಬ ಪ್ರಿಕ್ ಆಗೋದಲ್ಲ, ಅದನ್ನು ಎಲ್ಲ ಸಿನಿಮಾಲು ಎಷ್ಟೆಷ್ಟು ಸಾಧ್ಯನೋ ಅಷ್ಟು.
ಹಾ.
ಈ ರಾಮಾಚಾರ್ಯಲ್ಲಿ ಹೇಳಿದ್ದೇನೆಂದರೆ, ಒಬ್ಬ ತಂದೆ ಓದೋ ಮಗನಿಗೂ ಓದದೇ ಇರೋ ಮಗನಿಗೂ ಡಿಫ್ರೆನ್ಶಿಯೇಟ್ ಮಾಡ್ತಾನೆ, ತಪ್ಪದು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಓ ಚೆನ್ನಾಗಿ ಮಾರ್ಕ್ಸ್ ತೆಗೆದ ಅನ್ನೋದು ಕ್ರೈಟೀರಿಯಾನೇ ಅಲ್ಲ ಅಂತ ಅದರಲ್ಲಿ ಹೇಳಿದ್ವಿ.
ಹ್ಮ್
ರಾಜ್ಕುಮಾರಲ್ಲಿ ಏನು ಮಾಡಿದ್ವಿ, ತಂದೆ ತಾಯಿ ಇಲ್ದಿರೋ ವ್ಯಾಲ್ಯೂ ಗೊತ್ತಿರೋ ಒಬ್ಬನಿಗೆ ಒಂದು ಕುಟುಂಬ ಸಿಕ್ಕಿ ಆ ಕುಟುಂಬ ಹೋದಾಗ ಈ ಬೇರೆಯವರಲ್ಲಿ ಕುಟುಂಬನ ಹೆಂಗೆ ಹುಡುಕೋತಾನೆ ಅನ್ನೋದು ಅಲ್ಲಿ ತೋರಿಸಿದ್ವಿ.
ಹ್ಮ್ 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 ಹೌದು
ಸೊ ರಾಘವೇಂದ್ರ ಸ್ಟೋರ್ಸಲ್ಲಿ ಏನು ಮಾಡಿದ್ವಿ, ತಾಯಿ ಇಲ್ಲದೆ ಇರುವಾಗ, ತಾಯಿ ಇಲ್ಲದೆ ಇರೋ ಒಬ್ಬ ಅರ್ಲಿ ಏಜಲ್ಲಿ ತಾಯಿ ಕಳ್ಕೊಂಡಿರೋ ಒಬ್ಬನಿಗೆ ತಂದೆ ಯಾವ ಥರ ತಾಯಿಯಾಗಿ ನಿಂತಿರ್ತಾನೆ ಅನ್ನೋದು ತೋರಿಸಿದ್ವಿ.
ಹೌದು.
ಸೊ ಇದು ಕಾನ್ಫ್ಲಿಕ್ಟ್ ಬೇರೆ. ಇದೇನಂದರೆ ರೆಸ್ಪಾನ್ಸಿಬಿಲಿಟಿ ಕಾನ್ಫ್ಲಿಕ್ಟ್ ತಂದೆಗೆ ಯಾವಾಗಲೂ ಇರುತ್ತೆ.
ಹ್ಮ್ ಹ್ಮ್
ಕಾಲೇಜ್ ಕೊನೆ ವರ್ಷ ಬರ್ತಿದ್ದಂಗೆ ಮನೇದು ಇವನು ತೊಗೋಬೇಕು ಜವಾಬ್ದಾರಿ, ಇವನು ದುಡಿಬೇಕು, ಇವನು ಮನೆಗೆ ಕೊಡಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ತಂದೆಗಿರುತ್ತೆ.
ಹ್ಮ್ ಹೌದು. ಹ್ಮ್
ಅದು ಸ್ವಾರ್ಥ ಅಲ್ಲ, ಅದು ಅದೊಂದು ಎಕ್ಸ್ಪೆಕ್ಟೇಷನ್.
ಹ್ಮ್ ಹೌದು.
ಆ ವಿಷಯಗಳಲ್ಲಿ ನಡೆಯುವಂಥ ಕ್ಲ್ಯಾಶ್ಗಳು, ಈ ಥರ ಹಲವಾರು ಕ್ಲ್ಯಾಶ್ಗಳು ಇವರ ಅಚ್ಯುತ್ ಅವ್ರ ಮಧ್ಯೆ ನಡೆಯುತ್ತೆ.
ಹ್ಮ್ ಹ್ಮ್
ಅದಕ್ಕೊಂದು ಮಜವಾದಂಥ ಜರ್ನಿ ಇದೆ, ಬೈಗುಳಗಳಿದ್ದಾವೆ, ಜಗಳಗಳಿದ್ದಾವೆ, ಹಾರ್ಶ್ ಅನ್ಸುತ್ತೆ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಕೊನೆಗೆ ಎಲ್ಲವೂ ಆ ಆ ಒಂದು ಐಸ್ ಬ್ರೇಕ್ ಆಗುತ್ತೆ ಅಂತಾರಲ್ಲ, ಅದಾಗತ್ತೆ.
ಹ್ಮ್ ಓಕೆ.
ಅದು ಆ ಐಸ್ ಬ್ರೇಕ್ ಆದಾಗ ನೀವೆಲ್ಲರೂ ಥಿಯೇಟ್ರಲ್ಲಿ ಟಿಯರ್ಸಲ್ಲಿ ಇರ್ತೀರ, ಎಲ್ಲರೂ ಎಮೋಷ್ನಲ್ ಆಗಿರ್ತೀರ.
ಸೂಪರ್
ಪ್ರತಿಯೊಬ್ಬರು ಯಾರು ನೀವು ಅಚ್ಯುತ್ ಅವ್ರನ್ನ ನೋಡಲ್ಲ, ನಿಮ್ಮ ತಂದೆನೇ ಸ್ಕ್ರೀನಲ್ಲಿ ನೋಡೋದು.
ಸೂಪರ್.
ಯಾರು ಗುರು ನೋಡಲ್ಲ, ಗುರುನಲ್ಲಿ ಅವ್ರನ್ನೇ ನೋಡ್ಕೊಳ್ಳೋದು.
ಹ್ಮ್
ಆ ಒಂದು ಕಾನ್ಫಿಡೆನ್ಸ್ ನನಗಿದೆ.
ಸೂಪರ್ ಸರ್, ಇವ್ರು ಹೇಳಿದ್ ನಿಮ್ಮನೇಲಿ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಈಗ ಊಟ ಬಿಟ್ಟಾಗ ಏ ಬಿಡ್ಲಿ ಬಿಡು ಮಲ್ಕೊಳ್ಳಿ ಬಿಡು ಆ ಥರ ಎಲ್ಲ ಏನಾದ್ರು?
ಇಲ್ಲ, ಡೆಫಿನೆಟ್ಲಿ ಸರ್ ಹೇಳ್ದಂಗೆ ತಾಯಿ ಜೊತೆ ಯಾವ ಥರ ಸಂಬಂಧ ಇರುತ್ತೋ ತಂದೆ ಜೊತೆ ಇರೋ ಸಂಬಂಧನೇ ಬೇರೆ.
ಹಾ.
ಇವಾಗ ಸೇಮ್ ಎಲ್ಲರೂ ಯಾವುದೇ ಗಲಾಟೆ ಆದರೂ ಫಸ್ಟ್ ಹೇಳೋದೇ ನಾವು ಊಟ ಮಾಡಲ್ಲ ಅಂತ.
ಹ್ಮ್ ಹಾ,
ಎಲ್ಲ ನಾವು ಕೋಪನೆಲ್ಲ ತೋರಿಸ್ಕೊಳ್ಳೋದೇ ಊಟದ ಮೇಲೆ.
ಹಸಿವಾಗ್ತಿರುತ್ತೆ ಆದ್ರೂ ನಾಟಕ ಬಂದು.
ಹೌದು, ಅದೊಂಥರ ಈಗೋ ಇರುತ್ತಲ್ಲ ನಮ್ಮ ಮನ್ಸಲ್ಲೂ.
ಹಾ
ಸೊ ತಾಯಿ ಏನು, ತಾಯಿ ಯಾವತ್ತು ಯಾವ ಏನೇ ಆದ್ರೂ ಸರಿ ಏನೇ ಆಯಿತು ಬಿಡು ಊಟ ಮಾಡು ಊಟ ಮಾಡು ಅಂತಲೇ ಬರೋದು. ಬಟ್ ತಂದೆ ಯಾವತ್ತೂ ಹಂಗಲ್ಲ, ಸರಿ ನೀ ಮಾಡಲ್ವಾ, ನಮ್ಮ ತಂದೆ ಏನಂದ್ರೆ ನೀ ಮಾಡಲ್ಲ ಸರಿ ನಾನು ಮಾಡಲ್ಲ ಅನ್ನೋರು.
ಹಾ ಹಾ
ನನ್ಗೆ ಅದು ಇನ್ನೂ ಹರ್ಟ್ ಆಗೋದು ಸರ್.
ಹ್ಮ್
ಆಮೇಲೆ ಇನ್ನೊಂದೇನಂದರೆ ಮಾತು ಬಿಟ್ಬಿಡೋರು, ಸರಿ ಏನು ಬೇಡ ನನ್ನನ್ನು ಮಾತಾಡಿಸ್ಬೇಡ ಅನ್ನೋರು.
ಹ್ಮ್ ಹ್ಮ್
ನಾನು ಅದು ಹೆಂಗೆ ಸರ್ ಮಾತಾಡ್ಸ್ಬಿಟ್ಟು ಬೈದ್ಗಿದ್ ಹೊಡೆದ್ಗಿದ್ಬಿಟ್ರೆ ಅಟ್ಲೀಸ್ಟ್ ಓಕೆ, ಇವು ಮಾತಾಡಿಸ್ಬೇಡ ಅಂದರೆ ಅದು ಹೆಂಗೆ ಮಾತಾಡ್ಸ್ದಿರೋದು?
ಹ್ಮ್.
ಹಂಗಳು ನೀನು ಮಾತಾಡಿಸ್ಬೇಡ, ಆದರೂ ರಾತ್ರಿ ಮಲ್ಗೋಕೆ ಮುಂಚೆ ನಿನ್ನ ಮುಖ ತೋರಿಸ್ಬಿಟ್ಟು ಹೋಗು ಅನ್ನೋರು.
ಹ್ಮ್. ಹಾ.
ಸೊ ಅದೊಂಥರ ದಿನ ಪ್ರಿಕ್ಕಾಗಿ ಪ್ರಿಕ್ಕಾಗಿ ಒಂದು ದಿವಸ ಹೋಗ್ಬಿಟ್ಟು ನಾನೇ ಕೇಳ್ಬಿಡು, ಅಯ್ಯೋ ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಸಾರಿ ಸಾರಿ, ಇದು ಮತ್ತೆ ಹೆಂಗೆ ತಪ್ಪು ಮಾಡಲ್ಲ ಅಂತ.
ಹಾ.
ಈ
ಮುಖ ಮಾತ್ರ ತೋರಿಸ್ಬೇಕು ರಾತ್ರಿ ಮಲಗುವಾಗ. ಏನ್ ಸರ್ ಗೂಸ್ ಬಂಪ್ಸ್.
ಅಷ್ಟೇ. ಅಂದರೆ ಕೋಪದಲ್ಲೂ ಹೋಗಿ ಮುಖ ತೋರಿಸ್ಬೇಕಲ್ಲ, ಅದು ಹೆಂಗೆ ತೋರ್ಸೋಕ್ಕಾಗುತ್ತೆ?
ಈ ಈ ಈ ನೋಟು ಒಂದು ನನ್ನ ಜ್ಞಾಪಕ ಆಗಿದ್ದು ಅಪ್ಪು ಸರ್ ಹೇಳೋರು.
ಹಾ. ಹಾ. ಹಾ.
ನನಗೆ ಕುತೂಹಲ, ಅಣ್ಣವ್ರ ಬಗ್ಗೆ ನಮ್ಗೆ ಗೊತ್ತಿಲ್ವಲ್ಲ, ನಾವು ಕೇಳೋದು, ಸರ್ ಅಣ್ಣ ಅಪ್ಪ ಅಣ್ಣವ್ರು ಹೆಂಗೆ ಸರ್, ನೀವು ಅವ್ರು ಹೆಂಗೆ?
ಹ್ಮ್. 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 ಹ್ಮ್.
ನನಗೆ ಈ ಅಪ್ಪಾಜಿ ಏನಂದರೆ ನಾವೇನಾದ್ರು ತಪ್ಪು ಮಾಡಿದ್ರೆ ಬೈತಾ ಇರಲಿಲ್ಲ, ಏನೂ ಮಾಡ್ತಾಯಿರಲಿಲ್ಲ, ಹತ್ರ ಕರಿತಿರ್ಲಿಲ್ಲ, ಮಾತು ಬಿಟ್ಬಿಡೋರು.
ಹ್ಮ್. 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 ಮಾತು ಬಿಟ್ಟವರು.
ಅವ್ರು ಸೈಲೆಂಟ್ ಆದರು ಅಂದರೆ ನಾವು ಭಯ ಸ್ಟಾರ್ಟ್ ಆಗೋದು, ಏನು ಮಾಡಿದ್ದೀವಿ ಏನು ಮಾಡಿದ್ದೀವಿ.
ಹ್ಮ್.
ಅಪ್ಪಾಜಿ ತಿರ್ಗಾ ನಮ್ಮನ್ನು ಮಾತಾಡ್ಸೋವರೆಗೂ ನಾವೇ ಹೋಗಿ ಮಾತಾಡ್ಸೋ ಧೈರ್ಯನೂ ಇಲ್ಲ, ಅವ್ರಾಗ ಅವರೇ ಬಂದು ಮಾತಾಡ್ಸೋವರೆಗೂ ಆ ಒದ್ದಾಟ ಇರ್ತಿತ್ತಲ್ಲ.
ಹ್ಮ್. ಹ್ಮ್.
ಬೇಕಾದ್ರೆ ಒಂದು ಎರಡು ಏಟು ಹೊಡೆದು ಬಿಡಿ ಮಾತಾಡಿಸ್ಬಿಡಿ ಅನ್ನಂಗೆ ನಮಗಿರೋದು.
ಹ್ಮ್.
ಅಪ್ಪಾಜಿ ಅಷ್ಟು ಸೂಕ್ಷ್ಮ, ಅದು ನನಗೆ ನೆನಪಾಯ್ತು ಅವ್ರು ಹೇಳುವಾಗ.
ಹ್ಮ್.
ಹೌದು ಸರ್,
ಹ್ಮ್.
ಮಾತು ಬಿಟ್ಬಿಡೋರಂತೆ ಅಣ್ಣವರು, ಅಂದರೆ ಏನೂ ರಿಯಾಕ್ಟ್ ಆಗ್ತಿರ್ಲಿಲ್ಲ.
ಹ್ಮ್.
ಅಂದರೆ ನಮಗೇ ನಮ್ಮ ತಪ್ಪು ಅರಿವಾಗೋವರೆಗೂ ಅವ್ರು ಸುಮ್ಮನಿರೋರು,
ನಿಜ,
ಹ್ಮ್.
ಅವ್ರು ನೀನು ತಪ್ಪು ಮಾಡಿದ್ಯಾ ಅಂತ ಯಾವತ್ತೂ ಹೇಳ್ತಿರ್ಲಿಲ್ಲ. ಅದು ಅಪ್ಪಾಜಿದೊಂದು ದೊಡ್ಡ ಗುಣ ಸಂತೋಷ್.
ಹ್ಮ್.
ನಮಗೆ ರಿಯಲೈಸ್ ಆಗಕ್ಕೆ ಒಂದು ಸ್ಪೇಸ್ ಕೊಡೋರು, ನಾವೇ ಅದನ್ನು ತಪ್ಪು ಅಂತ ತಿದ್ಕೊಳ್ಳೋಂಗೆ ನಮಗೆ ರಿಯಲೈಸೇಷನ್ ಕೊಡೋರು ಅಂತ.
ಹ್ಮ್. ಹ್ಮ್.
ಸೊ ಇವರು ಆ ಇನ್ಸಿಡೆಂಟ್ ಹೇಳಿದಾಗ ನನಗೆ ಅವರು, ನಾನು ಕೇಳೋದು ಸುಮ್ಮನೆ, ನೀವು ತಂದೆ ಮಗ ಹೆಂಗಿರ್ತಿದ್ರಿ?
ಹ್ಮ್. ಹ್ಮ್.
ಇಲ್ಲ ನಂಗೆ ಅಪ್ಪ ಅಪ್ಪಾಜಿ ಅಂದರೆ ಭಯನೇ, ನಾನು ಅಮ್ಮನ ಜೊತೆನೇ ಜಾಸ್ತಿ ಕ್ಲೋಸು, ನಾ ಏನು ಕೇಳಿದ್ರು ಅಮ್ಮನ ತ್ರೂನೇ ಅಪ್ಪಾಜಿನ ಕೇಳಿಸ್ತಿದ್ದೆ ಹೊರತು
ಹೌದು.
ಹ್ಮ್.
ನಾನು ಅಪ್ಪಾಜಿ ಮುಂದೆ ಹೋಗಿ ನಿಂತ್ಕೊಂಡು ಇದು ಮಾಡ್ತೀನಿ ಇದು ಹಿಂಗೆ ಅಂತ ಹೇಳ್ತಿರ್ಲಿಲ್ಲ.
ಹ್ಮ್.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.